ಕುಕ್ಕರ್ಗೆ ಅಕ್ಕಿ ಹಾಕಿ, ನನ್ನ ಮಗ ನಾನು ಅಷ್ಟೇ ಮನ್ಯಾಗ, ನನ್ನ ಮಗಳು ಒಬ್ಬಾಕಿ ಹಾಸ್ಟೆಲ್ನಾಗ ಇದ್ದಳ್ರಿ. ಆರು ಗಂಟೆ ನಂತರ ನನಗೆ ಒಂದು ಫೋನ್ ಬಂತ್ರಿ. ನಂಗೆ ಕನ್ನಡ ಬಿಟ್ಟರೆ ನಂಗೆ ಯಾವುದೂ ಭಾಷೆ ಬರಂಗಿಲ್ಲ. ನಂದು ಎಜುಕೇಷನ್ ಸೆವೆಂತ್ ರೀ. ಕನ್ನಡ ಬಿಟ್ಟರೆ ನಂಗೆ ಯಾವುದೂ ಭಾಷೆ ಬರಂಗಿಲ್ಲ. ಫೋನ್ ಬಂತ್ರಿ ದಿಲ್ಲಿದಿಂದ. ನಾವು ದಿಲ್ಲಿದಿಂದ ಒಂದು ಸ್ವಲ್ಪ ಗೊತ್ತಾಗ್ತಿತ್ತು, ದಿಲ್ಲಿದಿಂದ ಮಾತಾಡೋದ ನೀವು ಸೀತವ್ವ ಜೋಡಟ್ಟಿ ಏನ್ರಿ ಅಂತಂದು. ಅದು ಒಂದು ಸ್ವಲ್ಪ ಅರ್ಥ ಆತ. ಅಂದ್ರೆ ಏನೇನು ಹೇಳಕತ್ತಾರ ನಂಗೆ ಗೊತ್ತಾಗವತ್ತ, ಇನ್ನೇನು ಮಾಡೋದಪ್ಪ ಅಂತಂದೇನು. ಅಷ್ಟೊತ್ತಿಗೆ ನನ್ನ ಮಗ ಬಂದ, ಏನೋ ಮಾತಾಡದಾರ ನೋಡಪ್ಪ ಅಂತಂದು ಕೊಟ್ಟಿನ. ಅವ ಹೊರಗೆ ಹೋಗಿ ಮಾತಾಡಿ ಬಂದ, ಒಳಗೆ ಬ ಬಂದ್ರಿ. ಏನು ಅಂತಂದ, ನಿಮ್ಗೆ ಪ್ರಶಸ್ತಿ ಕೊಡ್ಬೇಕಂತಂದು ಆಯ್ಕೆ ಮಾಡಿದಾರತ್ತ ಮಮ್ಮಿ ಅಂತಂದ್ರು. ಹೌದು ಇರ್ಬೇಕು ಬಿಡು ಅಂತಂದೇನಿ. ಯಾಕಂದ್ರೆ ಎರಡು ಸಾವಿರದ ಹದಿನೈದರಾಗ ಒಂದು ಚಂದನ್ದವ್ರು ಒಂದು ಟಿ ಪ್ರಶಸ್ತಿ ಕೊಟ್ಟಿದ್ರು, ಹಂಗೇನೋ ಇರ್ಬೇಕು ಬಿಡು ಅಂತ ನನ್ನ ಕೇಸಿಂದ. ಅದೆಲ್ಲ ಮುಗಿಸ್ಕೊಂಡ ನಾ ಏನು ಪುಟ್ಟ ಗೌರಿ ಮದ್ವೆ ಸೀರಿಯಲ್ ನೋಡತ್ತೀನಿ ನಾ. ಅದು ಯಾಕೆ ನಾನು ನೋಡ್ತೀನಿ ಅಂತಂದ್ರೆ ನಾವು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಕೆಲಸ ಮಾಡ್ತೇವೆ ನಾವು. ಅದಕ್ಕೆ ಅದನ್ನ ನೋಡೋದೊಂದು ಭಾಳ ಸ್ವಭಾವ ಇತ್ತು ನನಗೆ. ಅದನ್ನ ನೋಡೋ ಟೈಮ್ದಾಗ ಆ ಒಂದು ಇದ ಬಂದಿತ್ತು ನನಗೆ, ಕಾಲ್ ಬಂದಿತ್ತು. ನಂತರ ಒಂಬತ್ತು ಗಂಟೆಗೆ ಮತ್ತೆ ಊಟ ಎಲ್ಲ ಮಾಡಿ ಮತ್ತೆ ಮಲ್ಕೋ ಟಿ ವಿ ನೋಡಕತ್ತೀನಿ, ಮತ್ತು ರಾಧಾರಮಣ ಸೀರಿಯಲ್ಲ ನೋಡತ್ತೀನಿ ನಾ. ಅವಾಗ ನನಗೆ ಫಸ್ಟ್ ಅವರ ಒಬ್ರು ನಾವು ಸ್ಟಾಫ್ ಫೋನ್ ಮಾಡಿದ್ರೆ ಏನು ಮಾಡತ್ತೀರಿ ಅಂತಂದಾಗ, ಟಿ ವಿ ನೋಡ್ಕೊತ ಕೂತಿದ್ದೇನವ ಏನು ಮಾಡಲಿ ಅಂದಾಗ, ಅದನ್ನ ಬಿಡ್ರಿ ಸುವರ್ಣ ನ್ಯೂಸ್ ಹಚ್ಚ್ರಿ ಅಂತಂದ್ರು. ಸುವರ್ಣ ನ್ಯೂಸ್ ಹಚ್ಚೋ ತನಕ ನಮ್ಗೆ ಹೆಡ್ಲೈನ್ ಬರ ಪದ್ಮಶ್ರೀ ಪ್ರಶಸ್ತಿ ಕೊಡ್ಬೇಕಂತಂದ್ರೆ ಸೀತವ್ವ ಜೋಡಟ್ಟಿ ಅವ್ರಿಗೆ. ಆದರೂ ನನಗೆ ಅದೇನು ಅನ್ಸಲಿಲ್ಲ, ಏನೂ ಅನ್ಸಲಿಲ್ಲ. ಫಸ್ಟ್ ನನಗೆ ಕಾಲ್ ಬಂದದ ಡಿ ಸಿ ಅವರ ಜಯರಾಮ್ ಸರ್ ಇದ್ರೆ, C O N Ramachandra sir ಇದ್ದರು, ನಂತರ ಮೈರ ಮೈರಾಡದಾಗ ಬೆಳೆಗೌಡ ಸರ್ ಅಂತಂದಿದ್ರು. ಇವ್ರು ಮೂರು ಜನ ನನಗೆ ಕಾಲ್ ಮಾಡಿದ್ರೆ. ಅಲ್ಲಿ ನಮ್ಮ ಊರಾಗ ಹೊರಗೆ ಪಟಾಕ್ಷಿ ಹಾರ್ಸದಾರ, ಸ್ವೀಟ್ ಹಂಚದಾರ, ನನಗೆ ಏನೇನೋ ಗೊತ್ತಿಲ್ಲ ರೀ. ಅಂದ್ರೆ ಅದ್ರದ್ದು ಪ್ರಶಸ್ತಿ ವ್ಯಾಲ್ಯೂ ಅವ್ರಿಗೆ ಗೊತ್ತೈತಿ, ನನಗೆ ಗೊತ್ತಿಲ್ಲ. ಹೀಗಾಗಿ ಅದಾದ ತಕ್ಷಣ ನನ್ನ ಎಲ್ಲ ಮೀಡಿಯಾದವ್ರು ಬಂದರು, ಪ್ರೆಸ್ದವ್ರು ಬಂದರು, ಸಾಕಷ್ಟು ಎಲ್ಲ ನಮಗೆಲ್ಲ ಪ್ರಶ್ನೆ ಮಾಡಿದ್ರು. ನೀವು ಯಾವ ಥರ ಕೆಲಸ ಮಾಡ್ತಿರ್ತಿ ಎಲ್ಲ ಕೇಳ್ಕೊಂಡು ಹೋಗಿ ಹೋಗೋದಕ್ಕೆ ಎರಡೂವರೆದಿಂದ ಮೂರು ಗಂಟೆ ಆಯಿತು. ಮತ್ತು ಬೆಳಗ್ಗೆ ಎದ್ದು ನಾನು ಧ್ವಜಾರೋಹಣ ಮಾಡಕ್ಕೆ ಹೊಂಟಿನ. ಧ್ವಜಾರೋಹಣ ಮಾಡಿ ಮಾ ಇನ್ನೂ ಮಾಡತ್ತಿದ್ದೆವು. ಅವಾಗ ಎಮ್ ಎಲ್ ಎ ಎಂ ಪಿಗಳ ಸುರೇಶ್ ಅಂಗಡಿ ಸರ್ ಸತ್ರಲ್ಲ ಅವರು, ಅವರೆಲ್ಲ ಬಂದ ನಮಗೆ ಸನ್ಮಾನ ಸತ್ಕಾರ ಮಾಡಿದ್ರು. ಇನ್ನೂ ಸನ್ಮಾನ ಸತ್ಕಾರ ಮಾಡೋರೊಳಗೆ ಮೋದಿ ಅವ್ರದರ ಡೈರೆಕ್ಟ್ ಕಾಲ್ ಬಂತ್ರಿ. ನಿಮ್ಗೇನು ಅನಿಸ್ತೈತಿ ಅದು ಮನ್ ಕಿ ಬಾತ್ ಅಂತ ಹೇಳ್ತಾರೆ ನೋಡಿ, ಅದ್ರದ್ದು ನಂಗೆ ಅರ್ಥನ ಗೊತ್ತಿಲ್ಲ ರೀ ನಿಜವಾಗಿ ಹೇಳ್ಬೇಕಂದ್ರೆ. ಅವಾಗೆಲ್ಲ ಮಾತಾಡ್ದೆ ಮಾತಾಡ ಅಲ್ಲಿಂದ ಇಲ್ಲಿವರೆಗೆ ನಾವು ಇಂಥ ಒಂದು ಸನ್ಮಾನ ಸತ್ಕಾರ. ಅವತ್ತಿನ ದಿನ ನಮಗೆ ಗೊತ್ತಾದದ ಈ ಒಂದು ಪ್ರಶಸ್ತಿಗಳು ಹಿಂಗದಾವು ಅಂತಂದು. ಅವತ್ತ ನನಗೆ ಗೊತ್ತಾದದ ಫಸ್ಟ್ ಯಾವ್ದ, ಸೆಕೆಂಡ್ ಯಾವ್ದ, ಥರ್ಡ್ ಯಾವ್ದ ಇದೆಲ್ಲ ನಂಗೆ ಗೊತ್ತು. ಫಸ್ಟ್ ಭಾರತ ರತ್ನ, ನಿಮ್ಗೆ ಹೇಳುವಂಥದ್ದು ಏನಿಲ್ಲ ರೀ, ಭಾರತ ರತ್ನ, ಪದ್ಮಭೂಷಣ, ಪದ್ಮವಿಭೂಷಣ, ಪದ್ಮಶ್ರೀ. ಈ ಒಂದು ಪ್ರಶಸ್ತಿ ತೊಗೋಬೇಕಾದ್ರೆ ಈಗ ನಮಗೆ ಕೇಳ್ತಾರಲ್ಲ, ನನಗೆ ಅಕ್ಟೋಬರ್ದಿಂದ ಡಿಸೆಂಬರ್ ತನಕ ನನಗೆ ಕಾಲ್ ಬರ್ತಾವೆ, ಬೇರೆ ಬೇರೆ ಜಿಲ್ಲೆದಿಂದ ಬರ್ತಾವೆ ನನಗೆ ಕಾಲ್. ಏನಂತ ಬರ್ತಾವು, ನೀವು ಪ್ರಶಸ್ತಿ ತೊಗೋಬೇಕಾದ್ರೆ ಯಾವಾಗ ನೀವು ಅರ್ಜಿ ಹಾಕಿರಿ, ಯಾರ ಕಡೆಯಿಂದ ಶಿಫಾರಸು ಮಾಡಿಸಿರಿ, ನೀವೇನು ರೊಕ್ಕ ಅದು ಕೊಟ್ಟಿರೇನ ಅಂತಂದು. ನಿಜವಾಗಿಲ್ಲ ರೀ, ನಾವು ಅರ್ಜಿನ ಹಾಕೇ ಇಲ್ರಿ. ನಮ್ಮದು ಏನ ನಾವು ಸೋಷಲ್ ವರ್ಕ್ ಮಾಡೋದೆವು, ಸಮಾಜ ಸೇವೆ ಮಾಡೋದೆವು, ನಮ್ಮ ಜನರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ನಮ್ದು ಬದಲ ಬದಲ ಬಲವರ್ಧನೆ ಮಾಡ್ಬೇಕನ್ನೋದು ನಮ್ದು ಉದ್ದೇಶ ಐತಿ. ನಾವು ಜನರಿಗಾಗಿ ನಾವು ಕೆಲಸ ಮಾಡೋದು ಇಷ್ಟ ರೀ. ಹೊರತಾಗಿ ನಾವು ಯಾವ್ದು ಅರ್ಜಿ ಹಾಕಿಲ್ಲ, ಅಪ್ಲಿಕೇಶನ್ ಹಾಕಿಲ್ಲ, ಶಿಫಾರಸು ಮಾಡಿಲ್ಲ ಅಂತಂದು ಇನ್ನು ಹೇ ಕೇಳ್ತಿರ್ತಾರ್ರಿ. ಆದ್ರೂ ನಮ್ಗೆ ನಂದ ಏನ್ರಿ, ನಾವು ಕೆಲಸ ಮಾಡ್ರ ಆ ಪ್ರಶಸ್ತಿಗಳು ನಮ್ಮ ಇದು ಒಂದು ನಿಜವಾಗಿ ನಾ ಹೆಮ್ಮೆದಿಂದ ಹೇಳ್ಕೊತೇನೆ ರೀ. ತೊಂಬತ್ತೊಂದನೇ ಇಸ್ವಿದಾಗ ನಾಗವಾಡಿ ಮತ್ತಿ ಒಳಗೆ ಇದ್ದಕ್ಕಿ ನಾನು ಒಂದು ಊರಿಗೆ ಹೋಗ್ಬೇಕಾದ್ರೆ ನಮ್ಮ ಜೋಡಿ ಯಾರು ಇದ್ರೆ ನಾ ಹೊರಗೆ ಹೋಗ್ತೀನಿ ನಾ. ಆದ್ರೆ ಇವತ್ತಿನ ದಿನದಾಗ ನಾ ಒಬ್ಬಾಕೆ ಎಲ್ಲಿ ಹೋಗಿ ಬಾ ಅಂದ್ರೆ ನಾ ಬರ್ತೇನೆ ರೀ ನಾ. ಯಾಕೆ ಎದರಿಂದ ನಮಗತನಂದ್ರೆ ನಿಗಮದಾಗ ಒಬ್ಬರ ನಾವು ಅಕ್ಕ ತಂದು ಹೇಳ್ತೇನೆ, ನಮ್ಮ ತಾಯಿ ಅಂತಂದು ಹೇಳ್ತೇನೆ. ಅವ್ರು ಯಾರ ಲತಾ ಮಾಲಾ ಅಂತನ್ಕೇಶಿಂದ ನಮ್ಮದು ಕಟ್ಟದ ಮೂರ್ತಿ ಮಾಡಿ ಜೀವ ತುಂಬಿಸ್ತಾರ ಅವ್ರ. ಆದ್ರೆ ನಮ್ಮ ಅಪ್ಪ ಅಮ್ಮ ಒಟ್ಟ ನೆನ್ಸ್ಕೊಳಂಗಿಲ್ಲ. ಅಪ್ಪ ಅಮ್ಮಗಳ ಸ್ವಾರ್ಥಿಗಳಿದ್ರು ಅವ್ರು. ಅವ್ರು ಬರ್ಲಿಲ್ಲ ಅಂತಂದ್ರೆ ನಮ್ಮಂಥ ಹೆಣ್ಮಕ್ಳು ಎಷ್ಟು ಇದು ದೇವದಾಸಿ ಪದ್ಧತಿಗೆ ಒಳಗೆ ಆಗ್ತಿರೋ ಗೊತ್ತಿಲ್ಲ. ಅದಕ್ಕಾಗಿ ತಮಗೆ ಏನು ಕೇಳೋದತ್ತಂದ್ರೆ, ನಮ್ಮ ಮಕ್ಕಳಂತಂದು ನೀವು ಹೇಳಿ ಅವ್ರ ಮಕ್ಕಳಿಗೆ ನೀವು ಕಟ್ಟದ ಮೂರ್ತಿ ಮಾಡಿ ಜೀವ ತುಂಬಿಸ್ತೀರಲ್ಲ, ಅದ ಒಂದು ನೀವು ಒಂದು ದೊಡ್ಡ ಕೊಡುಗೆ ಕೊಡತ್ತಿದ್ದೀರಿ. ನಾನು ಜೊತೆಗೆ ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಸ್ವಲ್ಪ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಹೇಳ್ಬೇಕಂತಂದು ತಮ್ಮ ಕಡೆ ಎಲ್ಲ ರಿಕ್ವೆಸ್ಟ್ ಮಾಡ್ಕೋತೇನೆ. ಮಕ್ಕಳಿಗೆ ಅವಾಗ ಅವಾಗ ನಾವು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಹೇಳ್ಕೊತಿದ್ರೆ ಆಲ್ಮೋಸ್ಟ್ ಆ ಪದ್ಧತಿ ನಿಲ್ಲಕ್ಕೆ ಸಾಧ್ಯ ಆಕೈತಿ ಅಂತಂದ ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಸಹ ಬೇರೆ ಬೇರೆ ನಾವು ಒಂದು ಒಂದು ಕಾಲದಾಗ ನಾವು ಸ್ಟೂಡೆಂಟ್, ನಾವು ವಿದ್ಯಾರ್ಥಿಗಳು ಅನ್ನರ್ಲೆ ನಿಮ್ಮಂಥ ಒಂದು ಶಿಕ್ಷಕರು ಕಲ್ತ ಕಲಿಸಿದಾಗ ನಾವು ಒಂದು ಸ್ವಲ್ಪ ಈ ಥರ ಆದಂಗೆ. ಅದಕ್ಕಾಗಿನ ಎಲ್ಲರಿಗೂ ಒಂದು ನಮಗೆ ಸಿಕ್ಕಿದ್ಕಿಂತನೂ ಹೆಚ್ಚಿಗೆ ನಮ್ಮ ಪದ್ಮಶ್ರೀ ಸಿಕ್ಕೈತೆ, ಆದ್ರೆ ನಿಮ್ಗೆ ಪದ್ಮಭೂಷಣ, ಪದ್ಮವಿಭೂಷಣ, ಭಾರತ ರತ್ನ ಪ್ರಶಸ್ತಿ ಸಿಗಲಿ ಅಂತಂದು ಹಾರೈಸುತ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.